ಅಡಿಕೆ ನೆಡೋರು ನೋಡಲೇಬೇಕಾದ ವಿಡಿಯೋ, ಅವರಿಗೋಸ್ಕರನೇ ಇವತ್ತೊಂದು ವಿಡಿಯೋ ಮಾಡ್ತಿದ್ದೇವೆ. ಎಂತ ವಿಷಯ ಅಂತೇಳಿ ಹೇಳುವ ನಿಮ್ಗೀಗ.
ನೋಡಿ, ಒಂದು ಗಿಡ ಅಡಿಕೆ ನೆಡುವಾಗ ಹತ್ತು ಫೀಟ್ ಅಥವಾ ಒಂಬತ್ತು ಫೀಟ್ ದೂರ ನೆಡಬೇಕು. ಹತ್ತಿರ ಎಲ್ಲಿಯಾದ್ರೂ ನೆಟ್ಟರೆ ಸೋಗೆ ಒಂದಕ್ಕೊಂದು ತಾಗಿ ಅಡಿಕೆ ಜಾಸ್ತಿ ಆಗುದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಹತ್ತಿರನೇ ಆಗಿದೆ ನೆಟ್ಟದ್ದು, ಅದಕ್ಕೆ ಸ್ವಲ್ಪ ಅಡಿಕೆ ಸಹ ಕಡಿಮೆ ಉಂಟು. ಅದು ನೆಟ್ಟಾಗಿದೆ, ಮತ್ತೆ ಎಂತ ಮಾಡಿ ತೆಗಿಲಿಕ್ಕೆ ಆಗುದಿಲ್ಲ ಅಲ್ಲ.
ನೋಡಿ, ನಮಗೆ ಈ ತೋಟದ್ದು ಮಾತ್ರ ಅಡಿಕೆ ನಾವು ನೆಟ್ಟದ್ದು ಸರಿ ಆಗ್ಲಿಲ್ಲ, ಮತ್ತೆ ಬೇರೆ ತೋಟದೆಲ್ಲ ಸರಿ ಉಂಟು. ನೋಡಿ ಇಲ್ಲಿ ನೀವು ನಿಮಗೆ ಕಾಣ್ಬೋದು ಇಲ್ಲಿಯ ಡಿಸ್ಟೆನ್ಸ್ ಮತ್ತೆ ಅಲ್ಲಿಯ ಡಿಸ್ಟೆನ್ಸ್. ಇದು ಒಂಬತ್ತು ಫೀಟ್ ಅಥವಾ ಹತ್ತು ಫೀಟ್ ಒಂದಕ್ಕೊಂದು ದೂರ ಇರಬೇಕು. ನಮ್ಮದು ಈ ಇದಕ್ಕೆ ಎಂಟು ಫೀಟ್ ಆಗಿದೆ ಅಲ್ಲ, ಎಂಟು ಫೀಟ್ ಆಗಿದೆ.
ಎಂಟು ಫೀಟು, ಕೆಲವೊಂದು ಎಂಟು ಫೀಟ್ ಅದು ಆಗಿದೆ. ಹಾಗೆ ಅಡಿಕೆ ಸ್ವಲ್ಪ ಕಡಿಮೆ ಆಗಿದೆ ಅಂತ
ಇದರಲ್ಲಿ ಸ್ವಲ್ಪ ಅಡಿಕೆ ಕಡಿಮೆ ಆಗುದು. ಅದಕ್ಕೆ ಇಲ್ಲಿ ನೋಡಿ, ಇದು ನೋಡಿ ಎಂಟು ಫೀಟ್ ಆಗಿ ಅದರ ಗೆಲ್ಲು ಸೋಗೆ ನೋಡಿ ಒಂದಕ್ಕೊಂದು ತಾಗಿದೆ, ಒಂದಕ್ಕೊಂದು ತಾಗಿ ಅದಕ್ಕೆ ಗಾಳಿ ಎಲ್ಲ ಹೋಗದೆ ಇದಾಗಿದೆ, ಅಡಿಕೆ ಕಡಿಮೆ ಆಗ್ತದೆ.
ಒಂದಕ್ಕೊಂದು ತಾಗ್ತದೆ ನೋಡಿ ಇಲ್ಲಿ. ಅದಕ್ಕೆ ಗಾಳಿ ಎಲ್ಲ
ಹಾಗೆ ಆಗಿದೆ. ಎಲ್ಲ ಅಲ್ಲ, ನಮ್ದು ಕೆಲವೊಂದು ಮಾತ್ರ. ಯಾರಾದ್ರೂ ಇನ್ನು ಗಿಡ ನೆಡ್ತೀರಲ್ಲ, ಅಡಿಕೆ ಗಿಡ ನೆಡುವಾಗ ಆ ಹೌದು ಅಷ್ಟು ಹತ್ತು ಫೀಟ್ ಇಡಿ.
ಹತ್ತು ಫೀಟು ದೂರವೇ ನೆಟ್ಟು ಬಿಡಿ, ಜಾಸ್ತಿ ಆಗ್ತದೆ ಅಡಿಕೆ.
ಯಾಕಂದ್ರೆ ಇಲ್ಲಿ ಒಂದಕ್ಕೊಂದು ಗೆಲ್ಲು ತಾಗಬಾರ್ದು, ಹಾಗೆ ಅದಕ್ಕೆ ಅಡಿಕೆ ಕೂಡ ಜಾಸ್ತಿ ಆಗ್ಬ ಆಗ್ಬೇಕಲ್ಲ, ಮತ್ತೆ ನೆಟ್ಟು ಲಾಸ್ ಆಗ್ಬಾರ್ದು. ಕೆಲವರು ಹೊಸತ್ತು ನೆಡುವವರೆಲ್ಲ ಇರ್ತಾರೆ, ಮತ್ತೆ ಅವ್ರು ನೆಟ್ಟು ಈ ರೀತಿ ಆದ್ರೆ ಮತ್ತೆ ಅಡಿಕೆ ಆಗದಿದ್ರೆ ಲಾಸ್ ಆಗ್ಬೋದು. ಅದು ಆಗ್ತದೆ ಸ್ವಲ್ಪ ಕಡಿಮೆ. ಅದಕ್ಕೆ
ನೋಡಿ, ಇದು ಮಾತ್ರ ಇದು ಮಾತ್ರ ಸ್ವಲ್ಪ ದೂರ ಉಂಟು ನೋಡಿ. ಅದು ನೋಡಿ, ಇದು ಮಾತ್ರ ಅದು ಹತ್ತಿರ ಉಂಟು ನೋಡಿ, ಒಂದಕ್ಕೊಂದು ಹತ್ತಿರ ಉಂಟು. ಒಂದು ಎಂಟು ಫೀಟ್ ಸಹ ಎಂಟು ಫೀಟ್ ಇರ್ಬೋದು.
ಇದೆರಡು.
ಹಾಗೆ ಒಂದಕ್ಕೊಂದು ಸೋಕೆ ತಾಗ್ತದೆ ನೋಡಿ, ಇಲ್ಲಿ ಕಾಣ್ಬೋದು ನಿಮಗೆ ಮೇಲೆ.
ಅದಕ್ಕೆ ಇಲ್ಲಿಂದ ಹೀಗೆ, ಇಲ್ಲಿಂದ ಹಾಗೆ, ಇಲ್ಲಿಂದ ಆಚೆ ನೆಡುವಾಗ ಹತ್ತತ್ತು ಫೀಟ್ ದೂರವೇ ನೆಡೀರಿ.
ಹಾಗೆ
ನಮ್ದು ಈ ತೋಟದ್ದು ಮಾತ್ರ ಸ್ವಲ್ಪ ಇದು ಮಿಸ್ಟೇಕ್ ಆಗಿದೆ. ಮತ್ತೆ ಬೇರೆ ತೋಟದಲ್ಲೆಲ್ಲ ಸರಿ ಅಡಿಕೆ ಎಲ್ಲ ಆಗ್ತದೆ, ಇದರಲ್ಲಿ ಮಾತ್ರ ಸ್ವಲ್ಪ ಆಗ್ತದೆ, ಸ್ವಲ್ಪ ಕಮ್ಮಿ ಬೇರೆಗೆ ಕಂಪೇರ್ ಮಾಡಿದ್ರೆ.
ಅದಕ್ಕೆ ಸ್ವಲ್ಪ ಗಾಳಿ ಹೋಗ್ಬೇಕಂತ, ಹಾಗೆ ಗಾಳಿ ಹೋದರೆ ಸರಿ ಆಗ್ತದೆ.
ಮೇಲೆಲ್ಲ ಆಚೆ ಈಚೆ ಗಾಳಿ ಹೋಗ್ಬೇಕಂತೆ. ಹಾಗೆ ನಮ್ಗೆ ಅದು ಒಬ್ರು ನೋಡಿದವರು ಹೇಳಿದ್ರು ಇದು ನೆಟ್ಟದ್ದು ತಪ್ಪಾಗಿದೆ ಅಂತ. ಅದಕ್ಕೆ ನಿಮ್ಗೆ ಸಹ ಹೇಳಿದ್ವಿ.
ಎಲ್ಲಿಯಾದ್ರು ಅಡಿಕೆ ಸಸಿ ನೆಡುವರಿದ್ರೆ ನಾವು ನೆಟ್ಟಾಗೆ ನೆಡ್ಲಿಕ್ಕೆ ಹೋಗಬೇಡಿ, ಹತ್ತು ಫೀಟು ದೂರವೇ ನೆಡಿ. ಹತ್ತು ಇಲ್ಲಾಂದರೆ ಒಂಬತ್ತು ಫೀಟ್ ದೂರವೇ ನೆಟ್ಟರೆ ಒಳ್ಳೆಯದು.